ಹೇಳ್ತಾ ಇದೆ.
ನಾಲ್ಕು
ನಾಲ್ಕು ಅನ್ಸುತ್ತೆ.
ಕಾಣಿಸ್ತೈತೆ.
ಆಗಿದೆ, ಗೊತ್ತಾಗ್ಲಿಲ್ವಾ?
ಪಿ ಯು
ಇದೆಯಾ?
ನಗುವೆ ಮಾಡಿ ಬಿಡಿ.
Brahma Vishnu Shiva Brahma. Welcome back to our YouTube channel Radha Bharath Gowda.
To our YouTube channel the Bharat Gowda.
ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ, ಇವತ್ತು ನಾನು ಇವರಿಬ್ಬರಿಗೆ ಒಂದು ಚಾಲೆಂಜ್ನ ಕೊಡ್ತಾ ಇದ್ದೀನಿ. ಪಿಕ್ಚರ್ಸ್ ನೋಡಿಬಿಟ್ಟು ಯಾವ ಸಾಂಗು ಅಂತ ಹೇಳ್ಬಿಟ್ಟು ಕಂಡುಹಿಡಿಯೋದು. ನೋಡೋಣ ಯಾರು ವಿನ್ ಆಗ್ತಾರೆ ಅವರಿಗೊಂದು ಲಾಸ್ಟಲ್ಲಿ ಒಂದು ಗಿಫ್ಟ್ ಇರುತ್ತೆ. ರೆಡಿ ಇದ್ದೀರಾ?
ಓಕೆ.
ಹ್ಮ್ ಓಕೆ.
ಓಕೆನಾ? ಸ್ಟಾರ್ಟ್ ಮಾಡೋಣ. Let's start. First picture ಯಾರು ಫಸ್ಟ್ ಹೇಳ್, ಯಾರಿಗೆ ಗೊತ್ತು ಅವರು ನಂಗೆ ಗೊತ್ತು ನಂಗೆ ಗೊತ್ತು ಅನ್ನಂಗಿಲ್ಲ. ಫಸ್ಟ್ ಕ್ಲಾಪ್ಸ್ ಆಯಿತಾ?
ಹ್ಮ್
ಕ್ಲಾಪ್ಸ್ ಹಾಕಬೇಕು. ಇಬ್ಬರಲ್ಲಿ ಯಾರು ವಿನ್ನ?
ಗೊತ್ತಿದ್ರೆ ಇದು ಗೊತ್ತಿದ್ರೆ ಕ್ಲಾಪ್ ಹಾಕ್ಸ್ತೀವಿ.
ಹಾಂ
ಕ್ಲಾಪ್ ಹಾಕ್ಸಾದ್ಮೇಲೆ ಏನು ಹೇಳಂಗಿಲ್ಲ. ಸಾಂಗ ಸಾಂಗ್ ಏನು ಹೇಳಂಗಿಲ್ಲ.
ಹಾಂ ಹಾಂ ಗೊತ್ತಿದ್ದರೆ ನ ಕ್ಲಾಪ್ಸು.
ಕ್ಲಾಪ್ ಹಾಕ್
ನಾನು ಅವಾಗ ನೀನು ಹೇಳು ಅಂತ ಹೇಳ್ತೀನಿ, ಹಾಗೆ ಹೇಳಬೇಕು.
ಹಂಗೆ ಹೇಳಬೇಕಾ? ಸರಿ.
ಓಕೆನಾ? ಸ್ಟಾರ್ಟ್ ಮಾಡೋಣ.
ಹಾ ಓಕೆ.
ಇಬ್ಬರು
I ಕ್ಲಾಪ್ ಹಾಕ್ಬೇಕು.
ಗಣಪತಿಯೇ ಗಜ
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹೇಳ್ದೆ.
ಆನೆ ಮೇಲೆ.
ಹಾಂ, ರಾಂಗ್ ಆನ್ಸರ್.
ಗಣಪತಿಯೇ ಗಜಮುಖನೇ ನಿನಗೆ ವಂದನೆ.
ಏ Aadya goes to one point.
First ಹಿಡಿದ ಅವೆಲ್ಲ ಇಲ್ಲ.
ಹಾಂ, ಅವೆಲ್ಲ ಇನ್ನು ಹೇಳಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಗೊತ್ತಿರೋರು ಕ್ಲಾಪ್ಸ್ ಹಾಕ್ಸ್ಬೇಕು, ಕ್ಲಾಪ್ಸ್ ಹಾಕಬೇಕು. ಓಕೆನಾ?
ಮೂರೇ ಮೂರು ಪ್ಯಾಕಿಗೆ ತಲೆ ಗಿರಿ ಗಿರಿ ಗಿರ
ಪಾಕಿಗೆ ತಲೆ ಗಿರಿ ಗಿರಿ ಅಂದಿದೆ.
ಫಸ್ಟ್ ಹೇಳಿದವಳು.
ಅಂದಿದೆ.
Points goes to Aadya, two points.
ಹೂವೇ ಹೂವೇ ರೋಜಾ ಹೂವೇ.
ಕರೆಕ್ಟ್, ಬಟ್ ನೀನು ಕ್ಲಾಪ್ಸ್ ಹಾಕಬೇಕು.
ಹೂವೇ ರೋಜಾ ಹೂವೇ
ಫಸ್ಟ್ ನೀನು ಕ್ಲಾಪ್ಸ್ ಹಾಕಬೇಕು. ಇದು ಯಾರಿಗೂ ಇಲ್ಲ points. Start, let start.
Golden sparrow ನೆಂಜಿಲೆ ಆರೋ.
sparrow ನೆಂಜಿಲೆ ಯಾರೋ.
ನೋ.
ಇವಳು ಹೇಳಿದ್ಲು ಫಸ್ಟ್. ನೀನು ಮುಗೀತು.
ಹಾಂ,
ಚಿನ್ನ ಹುಡುಗಿ ನನ್ನವಳು,
ಹೇಳು ಹೇಳು.
ಚಿನ್ನ ಹುಡುಗಿ ನನ್ನವಳು, ಇಷ್ಟೇ ಇರೋದು ಇದರಲ್ಲಿ.
ಮುನ್ ಅದು ಫುಲ್ ಆಡಿದೆ.
ಚಿನ್ನ ಹುಡುಗಿ ನನ್ನವಳು ನನ್ನವಳು,
ಚಿನ್ನಕ್ಕೆ ಇನ್ನೊಂದು ಹೆಸರು ಹೇಳ್ತಾರೇನೋ.
ಬೆಳ್ಳಿ ಹುಡುಗಿ ನನ್ನ
ಒಡುವೆ
ಅಲ್ಲ, ಚಿನ್ನಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ.
ಒಡುವೆ.
ಒಡುವೆ.
ಚಿನ್ನಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ.
ಚಿನ್ನ ಬಂಗಾರ.
ಹ್ಞೂ.
ಬಂಗಾರ ಹುಡುಗಿ ನನ್ನವಳು. ಬಂಗಾರ.
ಚಿನ್ನನೇ, ಚಿನ್ನ.
ಚಿನ್ನ ಬಂಗಾರ.
ಬೇಗ ಬೇಗ, ಟೈಮ್ ಆಫ್ ಆಗ್ತಿದೆ.
ಬಂಗ ಬಂಗಾರ ಹುಡುಗಿ ನನ್ನವಳು ನನ್ನವಳು.
ಚಿನ್ನ ಇದೆ.
ಚಿನ್ನ ಬಂಗಾರ ನನ್ನವಳು.
ಸೋತ್ರಾ?
ಹ್ಮ್.
ನಾನೇ ಹೇಳ? ಚಿನ್ನದಂತ ಹುಡುಗಿ ನನ್ನವಳು. ನೆಕ್ಸ್ಟ್. ಹಾಂ, ಟೈಮ್ ಓಡ್ತಾ ಇದೆ.
ಇದು ಅನಿತ ನೀನೇ
ಬೇಗ ಬೇಗ ಬೇಗ, ಸ್ಪೀಡು. ಏನಿದೆ ಅಲ್ಲಿ?
ಕಣ್ಣಲ್ಲಿ ಅಲ್ಲು ಅಳ್ತಿರೋದು, ರಕ್ತ ಅಳ್ತಿರೋದು.
ಹ್ಞೂ, ಟೈಮ್ ಓಡ್ತಾ ಇದೆ. ಇನ್ನು ಟೆನ್ ಮಿನಿಟ್ಸ್ ಇದೆ, ಅಲ್ಲ ಟೆನ್ ಸೆಕೆಂಡ್ಸ್ ಇದೆ.
ಆ.
ಹಾಂ, ಒಂದು ನಿಮಿಷ ಅಷ್ಟೇ. ಹ್ಞೂ,
ಕಣ್ಣೀರು
ಹಾಂ, ಹೇಳು.
ಕಣ್ಣೀರು ರಕ್ತ ಕಣ್ಣೀರು ರಕ್ತ ಕಣ್ಣೀರು.
ಹ್ಞೂ, ಕರೆಕ್ಟು. ಆಲ್ಮೋಸ್ಟ್ ಅವಳ ಏಜಿಗೆ ಓಕೆ. ಕಣ್ಣೀರಿದು ರಕ್ತ ಕಣ್ಣೀರಿದು ಸಾಂಗ್, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ರೆಡಿನಾ?
ಹಾ,
ಹ್ಮ್.
ಇವಾಗ ಯಾರು ಹೇಳ್ತಾರೆ ಅಂತ ಅನಿಸುತ್ತೆ ನಿಮ್ಮಿಬ್ಬರಲ್ಲಿ?
ಇವ್ರೆ ಅನ್ಸುತ್ತೆ.
ನಿಮ್ಮ ನಿಮ್ಮ ಫೇವ್ರೆಟ್ ಸಾಂಗ್ ಇದು, ಈಸಿಯೆಸ್ಟ್ ಸಾಂಗು.
ತೋರಿಸಿ ಬೇಗ.
ಯಾವಾಗಲೂ ಸಾಂಗ್ ಹೇಳ್ತಾ ಇರ್ತೀರ ಇದನ್ನ, ಓಕೆನಾ?
ಹ್ಮ್.
ಟೈಮ್ ಇವಾಗ ಸ್ಟಾರ್ಟ್ ಮಾಡ್ತೀನಿ.
ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ,
ಅಂಗಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗ್
ಇವಳು ಫಸ್ಟ್ ಹೇಳಿದ್ದು,
ಬ್ಯಾಂಗಲ್.
ಅದೇ ಅದೇ
ಆದಿ ಫಸ್ಟ್ ಹೇಳಿದ್ದು, ಆದಿ ಫಸ್ಟ್,
ನಾನು ಹೇಳಿದ್ದು ಫಸ್ಟ್.
ಆದಿ.
ಗೋಲ್ಡನ್.
ಟೈಮ್ ಓಡ್ತಾ ಇದೆ, ಬೇಗ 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 ಬೇಗ. ಏನಿದೆ ಫಸ್ಟ್ ಒನ್ನು?
ಮಳೆ ಬರ್ತದೆ.
ಹಾಂ ಹಾಂ
ತಡಿ, ಅಲ್ಲ ಅಲ್ಲ,
ಹಾಂ
ಮಳೆ ಛತ್ರಿ
ಹೀರೋ ಹೇಳ. ಸ್ಟಾರ್ಟಾ? ಗಣೇಶ್.
ಗಣೇಶ ಗಣ.
ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಹೋಗೋಣ.
ಇದೇನು?
ಗೊತ್ತಾಗ್ಲಿಲ್ವಾ?
ಏನ್ ಸಾಂಗ್ ಹೇಳಿ?
ಅವ್ರು ಕಮೆಂಟ್ ಮಾಡ್ತಾರೆ, ಆಯ್ತಾ?
ಹ್ಮ್.
ಹಾ, ಇವ್ರು ಮೂರು ಹೇಳಿದ್ರು, ನಾನು ಒಂದು ಹೇಳಿದೆ.
ಓಕೆ, ಹ್ಞೂ, ತೋರಿಸ್ಲಾ? ಒಟ್ಟು ಇದು ಸಾಂಗು ಹೂವಿಂದು, ಆಯ್ತಾ?
ಮೊದ್ಲು ಒಂಚೂರು.
ಮೂರು ಹೇಳಿ ಹಂಗಲ್ಲ.
ಹಂಗೆ ಹೇಳಲ್ಲ,
ಏ ಹೂವೇ ಗೊತ್ತಿಲ್ಲ ನನಗೆ.
ಗೊತ್ತಿಲ್ವಾ ನಿಮಗೆ? ನೀವು ಕಮೆಂಟ್ ಮಾಡಿ ಗೈಸ್, ಇದು ಯಾವ ಸಾಂಗು ಅಂತ ಹೇಳಿ. ಈ ಸಾಂಗಿನ ಹಿಂಟು ನಿಮಗೂ ಕೊಡ್ತೀನಿ. ಇದು ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡಿರೋಂಥ ಸಾಂಗು. ಸಾಂಗ್ ನೇಮ್ ಹೇಳಿ.
ಬ ಇದು ಏನಪ್ಪ? ಓ
ಹಾಂ, ಸ್ಟಾರ್ಟ್.
ನಂಗೆ ಮಧ್ಯರಾತ್ರಿಲಿ
ಹಾಂ, ಕುತ್ಕೊಂಡೆ ಹೇಳು. ಹಾಂ, ಹೇಳು.
ದಾರಿ ಕಾಣಿಸುತ್ತಿಲ್ಲ, ದಾರಿ ದಾರಿ ಕ ದಾರಿ ದಾರಿ ಹುಡುಗ ದಾರಿ ಕಾಣಿಸುತ್ತಿಲ್ಲ, ದಾರಿ ಕಾಣು
ದಾರಿ ಕಾಣದಾಗಿದೆ.
ದಾರಿ ಕಾಣದಾಗಿದೆ ರಾಘವೇಂದ್ರ ಸ್ವಾಮಿ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಆ ಸಾಂಗ್ ಇದು. ಕರೆಕ್ಟಾಗಿ ಗೆಸ್ ಮಾಡಿದ್ದಾಳೆ.
ಎರಡು ಎರಡು
ಎಷ್ಟು ಪಾಯಿಂಟು ನಿಂದು?
ಎರಡು ಐದು ಐದು.
ಹಾಂ, ರೆಡಿನಾ? ರೆಡಿ ಇದ್ದೀರಾ ಇಬ್ರು? ಹಾಂ, ಓಕೆ.
ಕುಡಿಯೋದೇ ನನ್ನ ವೀಕ್ನೆಸ್ಸು.
ಅದೇ ನನ್ನ ವೀಕ್ನೆಸ್.
ಇವಳು ಫಸ್ಟ್ ಹೇಳಿದ್ದು.
ಅದೇ
ಬೇಕಾದ್ರೆ ವಿಡಿಯೋ ಚೆಕ್ ಮಾಡಿ, ವಿಡಿಯೋ ಚೆಕ್ ಮಾಡಿ.
ಇಲ್ಲ, ವಿಡಿಯೋ ಚೆಕ್ ಮಾಡ್ಲಾ?
ಆಯ್ತು.
ರೀಬ್ಯಾಕ್ ಹಾಕ್ಲಾ?
ಹಾಂ,
ನೆಕ್ಸ್ಟ್
ಆಯ್ತು ಕಣೆ.
ಶಿವ
ಅಲ್ಲಿ ಒಂದು ಎರಡು ಮೂರು ಇದು ರಾ ಅಯ್ಯೋ ಅಲ್ಲ, ಯಾವ ದೇವರು?
ಶಿವ ಅಲ್ಲ, ಇದು ಏನಪ್ಪ ಬಾಯ್ ಬರ್ತಿಲ್ಲ.
ಎರಡು ಮೂರು
ಒಂದು ಹಿಂಟ್ ಕೊಡ್ಲಾ? ಕುತ್ಕ, ಒಂದು ಹಿಂಟ್ ಕೊಡ್ಲಾ? ವಿಷ್ಣುವರ್ಧನ್ ಸಾಂಗು.
ವಿಷ್ಣು ದೇವ್ರೇ.
ನಾನು ಫುಲ್ ಫುಲ್ ಸಾಂಗ್ ಹೇಳ್ದೆ.
ಒಂದು ಎರಡು ಮೂರು ವಿಷ್ಣು.
ಒಂದು
ಇದು ಯಾವ ಸಾಂಗು ಅಂತ ಹೇಳಿ ನೀವು ಕಮೆಂಟ್ ಮಾಡಿ.
ಒಂದು ಎರಡು ಮೂರು ಶಂಕ.
ಇವಾಗ ಲಾಸ್ಟ್ ಲಾಸ್ಟ್ ಇದು.
Ten points.
ಇದರಲ್ಲಿ ten points. Four three four. Last last question. ಅವಳು ಫೋರ್ ತಗೊಂಡಿದ್ದಾಳೆ, ಇವಳು ತ್ರೀ ತಗೊಂಡಿದ್ದಾಳೆ. ಲಾಸ್ಟಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡೋಣ. ಅಥವಾ ಈಚ್ ಆದರೆ ನಾನು ಇನ್ನೊಂದು ಪಾಯಿಂಟ್ಸ್ ಇನ್ನೊಂದು ಮಾಡ್ತೀನಿ. ಯಾರು ವಿನ್? ನಮ್ಮ ಚೋಟ ಮರಿ ಅಳ್ತಾ, ನಮ್ಮ ಚೋಟ ಮರಿ ಅಳ್ತಾ ಇದೆ.
Shiva
Shiva ತಾಯಿ
ಹ್ಞೂ, ಏನು ಹೇಳಿ?
Brahma Vishnu Shiva ತಾಯಿ.
Brahma Vishnu ತಾಯಿ ಬ್ರಹ್ಮ ವಿಷ್ಣು
ಸಾಂಗ್ ಹೇಳಿ.
ಕ್ಲೂ
ಬ್ರಹ್ಮ ವಿಷ್ಣು ಶಿವ.
ಬ್ರಹ್ಮ ವಿಷ್ಣು.
ಫೈನಲಿ ಆದ್ಯ ವಿನ್ ಆಗಿದ್ದಾಳೆ. ಕಂಗ್ರ್ಯಾಚುಲೇಷನ್ಸ್. ಇವಳು ಅಳ್ತಾ ಇದ್ದಾಳೆ ಸೋತೆ ಅಂತ.
ಎರಡು ಅರ್ಥಲ್ಲಿ ನನಗಿದ್ದಿದ್ದು
ನಿಂದೆಷ್ಟು?
Four five nine.
ಕಣ್ಣೀರ ಧಾರೆ.
ಸೋತಿದ್ದು ಕಳ್ತಾ ಅವಳೆ, ಇವಳು ಸಮಾಧಾನ ಮಾಡ್ತಾ ಇದ್ದಾಳೆ ಗೈಸ್.
ಇವತ್ತು ನಾಳೆ ಗೋಲ್ಗಪ್ಪ ಚಾಲೆಂಜ್.
ಗೇಮ್ನ ವಿನ್ ಆಗಿರೋದು ಆದ್ಯ.
ಎರಡು ಅರ್ಥವೇ ಸೋತಲ್ಲ, ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್ಸ್ ಆದ್ಯ. ನೆಕ್ಸ್ಟ್ ಇಲ್ಲಿ ತನಕ ನಾನು ವೀಡಿಯೋ ನೋಡಿದ್ದಕ್ಕಾಗಿ ತುಂಬ thanks. ಮುಂದೆ ಇದೇ ಥರ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವರಿಬ್ಬರು ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವರಿಬ್ಬರಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಅಂತಲೂ ಕೂಡ ಕಮೆಂಟ್ ಮಾಡಿ.